Hi friend, good morning. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗಾಗಲೇ ಗೊತ್ತಾಗಿದೆ, ರಾಜ್ ವಿಜಯ್ ಅಂತೇಳಿ ಹೊಸದಾಗಿ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೀನಿ. ಸೊ ಅದರಲ್ಲಿ ಬಂದು ಡೈಲಿ ವ್ಲಾಗ್ ಅನ್ನೋದು ಇರುತ್ತೆ. ಸೊ ಅದು ಮಾತ್ರ ಅಲ್ಲ, ಬೇರೆ ಥರ ವಿಚಾರ ಮತ್ತು ಸಮಾಚಾರ ಮಾಹಿತಿ ಅನ್ನೋದು ಇರುತ್ತೆ. ಸೊ ನಿಮ್ಮ ಸಪೋರ್ಟಿಂದ ನಾನು ಹೊಸದಾಗಿ ಈಗ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿರೋದ್ರಿಂದ ಸೊ ಅದು ನನಗೆ ಸಕ್ಸಸ್ ಅನ್ನೋದು ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದು ನಿಮ್ಮ ಸಪೋರ್ಟಿಂದ. ಸೊ ನಾನು ಕೂಡ ಅದೇ ರಿಕ್ವೆಸ್ಟ್ಗಾಗಿ ಇವತ್ತು ಫಸ್ಟ್ ವೀಡಿಯೋ ಅನ್ನೋದನ್ನು ಮಾಡ್ತಾಯಿದ್ದೀನಿ. ಸೊ ನನಗೆ ಇವತ್ತು ಮೊದಲನೇ ದಿನ ಆಗಿರೋದ್ರಿಂದ ಸ್ವಲ್ಪ ಭಯ, ನರ್ವಸ್ ಅನ್ನೋದು ಆಗ್ತಾಯಿದೆ. ಪರವಾಗಿಲ್ಲ, ನಿಮ್ಮ ಸಪೋರ್ಟಿಂದ ನನಗೆ ಅದು ಯಾವುದು ಆಗಲ್ಲ ಮುಂದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಚಿಕ್ಕ ಪರಿಚಯ ಅಂತ ಹೇಳಿದ್ರೆ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಮಂಡ್ಯ ಡಿಸ್ಟಿಕ್ಕಲ್ಲಿ ಒಂದು ಚಿಕ್ಕ ಹಳ್ಳಿ. ಸೊ ನನ್ನ ಹೆಸರು ರಾಜಮ್ಮ ಅಂತೇಳಿ. ಆದರೆ ಯಾರೂ ನನ್ನ ರಾಜಮ್ಮ ಅಂತ ಪೂರ್ತಿಯಾಗಿ ಮೆನ್ಷನ್ ಮಾಡಲ್ಲ, ರಾಜಿ ಮತ್ತು ರಾಜಿ ಅಂತೇಳಿ ಕರೀತಾರೆ. ಸೊ ನಾನು ಅದನ್ನು ಶಾರ್ಟಾಗಿ ರಾಜ್ ಅಂತ ಮತ್ತು ರಾಜಿ ಅಂತ ಯೂಸ್ ಮಾಡ್ಕೊತೀನಿ. ನನ್ನ ಹಸ್ಬೆಂಡ್ ಹೆಸರು ಬಂದು ವಿಜಯ್ ಅಂತೇಳಿ. ಸೊ ನಾನು ಯೂಟ್ಯೂಬ್ ಚಾನಲ್ಗೆ ಎರಡು ಹೆಸರನ್ನು ಸೇರಿ ರಾಜ್ ವಿಜಯ್ ಅಂತೇಳಿ ಮೆನ್ಷನ್ ಮಾಡಿದ್ದೀನಿ. ಸೊ ನಿಮ್ಮ ಸಪೋರ್ಟಿಂದ ನಾನು ಯೂಟ್ಯೂಬ್ ಚಾನಲ್ಲಿ ಒಂದು ಈ ವ್ಲಾಗ್ ಮುಖಾಂತರ ಸಕ್ಸಸ್ ಅನ್ನೋದನ್ನು ಕಾಣ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಸಪೋರ್ಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನಾನು ಕೊಡೋ ಮಾಹಿತಿಯಿಂದ ನಿಮಗೇನಾದರೂ ತಪ್ಪು ಅಂತ ಕಂಡು ಬಂದಲ್ಲಿ, ಸೊ ರಾಂಗ್ ಆಗಿದ್ದರೂ ಕೂಡ ಕಮೆಂಟ್ ಮಾಡಿ, ಸರಿ ಇದ್ದರೂ ಕೂಡ ಕಮೆಂಟ್ ಮಾಡಿ. ಸೊ ಎರಡನ್ನೂ ಕೂಡ ಖುಷಿಯಿಂದ ಅಕ್ಸೆಪ್ಟ್ ಮಾಡ್ತೀನಿ. ರಾಂಗ್ ಆಗಿದ್ದರೆ ಸೊ ನಾನು ಮುಂದೆ ಅದನ್ನು ತಪ್ಪು ಯಾವುದಿದೆಯೋ ಅದನ್ನು ಸರಿ ಮಾಡಿಕೊಂಡು ಮುಂದೆ ವ್ಲಾಗ್ ಮಾಡೋಕ್ಕೆ ಅವಕಾಶ ಅನ್ನೋದು ಸಿಗುತ್ತೆ. ಹಾಗೆ ಖುಷಿಯಿಂದ ಕಮೆಂಟ್ ಮಾಡೋದನ್ನು ಕೂಡ ಅದೇ ರೀತಿಲಿ ಅಕ್ಸೆಪ್ಟ್ ಮಾಡ್ತೀನಿ. ಸೊ ಹಾಗೆ ಇನ್ನೂ ಹೆಚ್ಚು ಹೆಚ್ಚು ವ್ಲಾಗನ್ನು ಮಾಡೋದಕ್ಕೆ ನನಗೆ ಖುಷಿ ಅನ್ನೋದು ಆಗುತ್ತೆ. ಸೊ ಅದೇ ರೀತಿಯಲ್ಲಿ ನಿಮ್ಮ ಸಪೋರ್ಟ್ ಅನ್ನೋದು ನನಗೆ ತುಂಬ ಮುಖ್ಯ ಆಗಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.